ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಟಾಟಾ ಗ್ರೂಪ್ನಿಂದ Tata Capital Fund scholarship program ಬಗ್ಗೆ ನಿಮಗೆ ಹೇಳ್ತಿದ್ದೀನಿ ಫ್ರೆಂಡ್ಸ್. ಇದು ಪ್ರತಿ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸಹ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ಆನ್ಲೈನ್ ಅಪ್ಲಿಕೇಶನನ್ನು ಬಿಟ್ಟಿದ್ದರು. ಈ ಸಲನೂ ಸಹ ಆನ್ಲೈನ್ ಅಪ್ಲಿಕೇಶನ್ಸ್ ಬಗ್ಗೆ ಬಿಟ್ಟಿದ್ದಾರೆ. ಇದು ಏನೇನು ಕ್ವಾಲಿಫಿಕೇಷನ್ಸ್ ಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಇದೊಂದು ಸ್ವಲ್ಪ ಲಾಂಗ್ ಪ್ರೊಸೀಜರ್ ಇದೆ ಫ್ರೆಂಡ್ಸ್ ಇದು. ಹಾಗಾಗಿ ಸ್ವಲ್ಪ ಟೈಮು ಲೆಂತಿ ಆಗುತ್ತೆ. ಆದಷ್ಟು ಮಟ್ಟಿಗೆ ನನಗೆ ನಿಮಗೆ ಹೇಳಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಟಾಟಾ ಕ್ಯಾಪಿಟಲ್ ಗ್ರೂಪ್ನಿಂದ ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕಾಲ್ ಮಾಡಿದ್ದಾರೆ. ಇಲ್ಲಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ಗೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಇದೆ ಫ್ರೆಂಡ್ಸ್. ಮತ್ತು ಎರಡನೇದರಲ್ಲಿ ನೋಡಿಲಿ ಡಿಪ್ಲೊಮೊ, ಪಾಲಿಟೆಕ್ನಿಕ್ ಮತ್ತು ಗ್ರ್ಯಾಜುಯೇಷನ್, ಇಲ್ಲಿ B A, B S C, B com ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿರ್ತಕ್ಕಂಥದ್ದು M B B S, medical ಎಲ್ಲ ಎರಡನೇ ಸ್ಟೆಪ್ಪಲ್ಲೇ ಅಪ್ಲೈಯನ್ನು ಮಾಡ್ತಕ್ಕಂಥದ್ದು. ಈ ಟಾಟಾ ಗ್ರೂಪ್ನವರು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ವರೆಗೆ ಹತ್ತು ಸಾವಿರವನ್ನು ನಿಗದಿ ಮಾಡಿದ್ದಾರೆ. ಮತ್ತು ಅದರ್ ಅಂದರೆ ಡಿಪ್ಲೊಮೊ, ಗ್ರ್ಯಾಜುಯೇಷನಿಗೆ ಸಂಬಂಧಪಟ್ಟಂತೆ ಹನ್ನೆರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಅವರು ನಿಗದಿ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗಾದರೆ ಇದಕ್ಕೆ ಏನೇನು ಕ್ವಾಲಿಫಿಕೇಷನ್ಸ್ ಬೇಕು, ಏನೇನು ಅರ್ಹತೆ ಬೇಕು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿವರವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತೀನಿ ಫ್ರೆಂಡ್ಸ್. ಇದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಯಾವ ರೀತಿ ಈ ಒಂದು ಅರ್ಜಿಯನ್ನು ಹಾಕೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಫಸ್ಟ್ ಅರ್ಜಿ ಹಾಕೋದಕ್ಕಿಂತ ಮುಂಚಿತವಾಗಿ ಏನೇನು ಪ್ರೂಫ್ ಬೇಕು ಅಂತ ಹೇಳಿದರೆ, ಒಂದು ಫೋಟೋ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು ಫ್ರೆಂಡ್ಸ್ ಇವ್ರದ್ದು, ನಿಮ್ಮ ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡು, ಸೆಕೆಂಡ್ ಇಯರ್ ಇದ್ದರೆ ಫಸ್ಟ್ ಇಯರ್, ಫಸ್ಟ್ ಇಯರ್ ಇದ್ದರೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಸ್ಕೂಲ್ ಐಡೆಂಟಿ ಕಾರ್ಡು ಅದು ಬೇಕು ಫ್ರೆಂಡ್ಸ್. ಮತ್ತು ಕ್ಯಾಸ್ಟ್ ಟು ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಒಂದು photo, caste income certificate, Aadhaar card, bank passbook, ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್ ಬೇಕು ಫ್ರೆಂಡ್ಸ್. ಮತ್ತು ಇದು ಅಷ್ಟನ್ನೂ ಮತ್ತು ನಿಮ್ಮದು ಫ್ಯಾಮಿಲಿ ಡೀಟೇಲ್ಸು ಇಲ್ಲಿ ಎಂಟ್ರಿ ಮಾಡೋಕ್ಕೆ ಬರುತ್ತೆ, ಅದು ಆ ಭಾಗದಲ್ಲಿ ನಾನು ಬಂದಾಗ ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ಇದು ವಿಡಿಯೋ ಸ್ವಲ್ಪ ಅಪ್ಲಿಕೇಶನ್ಸ್ ಹಾಕೋದು ಪ್ರೊಸೀಜರ್ ಭಾಳ ಇದೆ ಫ್ರೆಂಡ್ಸ್ ಇದು. ಹಾಗಾಗಿ ನಾನು ನಿಮಗೆ ಒಂದು ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ನೋಡ್ತಾ ಹೋಗಿ. ನೀವು ಆ ಒಂದು ಅಪ್ಲಿಕೇಶನ್ಸನ್ನು ಓಪನ್ ಮಾಡಿದರೆ ನಿಮಗೆ ಈಸಿ ಆಗುತ್ತೆ. ಆದಷ್ಟು ಮಟ್ಟಿಗೆ ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಲ್ಲಿ, ಶೇರ್ ಮಾಡಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಪ್ರೈಮರಿಯಾಗಿ ಇಟ್ಕೊಳ್ಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಪ್ರೈಮರಿಯಾಗಿ ಇಟ್ಕೊಳ್ಬೇಕು. ಮತ್ತು ಫ್ರೆಂಡ್ಸ್, ಇದು ಸಿಕ್ಸ್ಟಿ ಪರ್ಸೆಂಟ್ ನೀವು ಪಡ್ಕೊಂಡಿರೋರು ಮೇಲ್ ಫಸ್ಟು ಎಲ್ಲರೂ ಹಾಕಿ ಫ್ರೆಂಡ್ಸ್. ಈಗ ಅಪ್ಲಿಕೇಶನ್ಸನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ನಾವೀಗ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಫಸ್ಟು I D ಕ್ರಿಯೇಟನ್ನು ಮಾಡ್ಕೊಳ್ಬೇಕು. ನಿಮ್ಮದು ನೇಮನ್ನು ಹಾಕ್ಕೊಳ್ಳಿ. ನಾನು ಸುಮ್ಮನೆ ಎಕ್ಸೈಸ್ ದೊಡ್ಡ ಅಂತ ಹಾಕ್ಬಿಡ್ತೀನಿ. ನಿಮ್ಮ ನೇಮು ಮತ್ತು ಲಾಸ್ಟ್ ನೇಮನ್ನು ನೀವು ಎಂಟ್ರಿ ಮಾಡಿ ಫ್ರೆಂಡ್ಸ್. ಸ್ಕಾಲರ್ಶಿಪ್ಪು ಬರೋದು ಬಿಡೋದು ಸೆಕೆಂಡರಿ. ಫಸ್ಟ್ ನೀವು ಅಪ್ಲೈಯನ್ನು ಮಾಡಿ. ಈಗ ಎಜುಕೇಷನ್ ಖರ್ಚು ಜಾಸ್ತಿ ಬರ್ತಾಯಿದೆ, ಹಾಗಾಗಿ ಸ್ಕಾಲರ್ಶಿಪ್ಪು ಬಂದರೂ ಓಕೆ, ಬರ್ದಂಗಿದ್ರು ಓಕೆ ಅಂತ ಮೈಂಡಲ್ಲಿ ಮೈಂಡ್ ಸೆಟ್ ಮಾಡಿಕೊಂಡು ಯಾವ್ಯಾವ ಸ್ಕಾಲರ್ ಇದಾವೆ ಎಲ್ಲ ಸ್ಕಾಲರ್ಶಿಪ್ಪನ್ನು ನೀವು ಒಂದು ಸತಿ ಅಪ್ಲೈ ಮಾಡಿ ಫ್ರೆಂಡ್ಸ್. ನಿಮಗೆ ಅನುಕೂಲ ಆಗುತ್ತೆ, ನಿಮ್ಮ ಎಜುಕೇಷನ್ಗೂ ಸಹ ಅನುಕೂಲ ಆಗುತ್ತೆ. ನೇಮು ಫಿಲ್ ಮಾಡಿದೆ, ಲಾಸ್ಟ್ ನೇಮು ನಿಮ್ಮದು ಫಿಲ್ ಮಾಡಿ. ನಾನು ಡೆಮೋ ಆಗಿರೋದ್ರಿಂದ ಸ್ವಲ್ಪ ಸುಮ್ಮನೆ ಎಕ್ಸೈಸ್ಡ್ ಅಂತ ಹಾಕ್ತಿದ್ದೀನಿ. ನೀವು ನಿಮ್ಮದು ಮಾರ್ಕ್ಸ್ ಕಾರ್ಡ್ನಲ್ಲಿ ಏನಿದೆಯೋ ಆ ಥರ ನೇಮನ್ನು ಹಾಕ್ಕೊಳ್ಳಿ. ಓಕೆ, ನಿಮ್ಮದು ಮೇಲ್ I ಡಿಯನ್ನು ಹಾಕ್ಕೊಳ್ಳಿ. ಇದು ಆಲ್ರೆಡಿ ಒಬ್ರದ್ದು ಕಸ್ಟಮರ್ಸಿಗೆ ನಮ್ಮ ಆಫೀಸಿಗೆ ಬಂದಾಗ ಹಾಕಿದ್ದೆ, ತೊಗೊಳಲ್ಲ ಅನಿಸುತ್ತೆ I think. ನಮ್ಮ ಮೊಬೈಲ್ ನಂಬರ್ ಓಕೆ, ಇದು ಆಲ್ರೆಡಿ ಲಿಂಕ್ ಆಗಿದೆ. ಇದು ಮೊಬೈಲ್ ನಂಬರ್ ಬರೋಲ್ಲ ಫ್ರೆಂಡ್ಸ್. ಇದು ನಾನು ಬೇರೆ ಒಂದು ಅಪ್ಲಿಕೇಶನ್ಸಿಗೆ ಈ ನಂಬರು ಈ ಮೊಬೈಲ್ ನಂಬರು ನಾನು ಆ್ಯಡ್ ಮಾಡಿದ್ದೆ. ಈಗ ಬೇರೆ ಮೊಬೈಲ್ ನಂಬರ್ ಕೊಡ್ತಾಯಿದ್ದೀನಿ ನೋಡಿ. ಸಿಂಪಲ್ ಇದೆ ಫ್ರೆಂಡ್ಸ್. ಫಸ್ಟ್ ನೇಮ್ ಹಾಕಿ, ಲಾಸ್ಟ್ ನೇಮ್ ಹಾಕಿ, ಮೇಲ್ I D hockey, Aadhaar number, mobile ನಂಬರನ್ನು ಹಾಕಿ ಮತ್ತು ನಿಮ್ಮದು ಪಾಸ್ವರ್ಡನ್ನು ಸೆಟ್ ಮಾಡಿ. ಇದು ಅಪ್ಲಿಕೇಶನ್ ಲೆಂತಿ ಆಗಿದೆ ಫ್ರೆಂಡ್ಸ್, ಹಾಗಾಗಿ ಒಂದು ಸ್ವಲ್ಪ ಲೆಂತಿ ವಿಡಿಯೋ ಆಗಿದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೀವೇ ನಿಮ್ಮ ಲ್ಯಾಪ್ಟಾಪ್ಗಳಲ್ಲೇ ಹಾಕ್ಕೊಳ್ಬೋದು friends. Mail I D already use ಮಾಡಿದ್ದೀರಾ ಅಂತ ತೋರಿಸ್ತಾ ಇದೆ. ಬೇರೆ ಮೇಲ್ I ಡಿಯನ್ನು ಹಾಕ್ತೀನಿ ನಾನೀಗ. ನಿಮ್ಮದು ಇದೇ ರೀತಿ ಒಂದು ಸಪೋರ್ಟ್ ಇದ್ದರೆ ನಾವು ಭಾಳಷ್ಟು ವೀಡಿಯೋಗಳನ್ನು ಆದಷ್ಟು ಮಟ್ಟಿಗೆ ನಿಮಗೆ ತಲುಪಿಸೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, I D create ಆಯಿತು. ನಾವು ಕೊಟ್ಟಿರ್ತಕ್ಕಂಥ ಒಂದು ಮೊಬೈಲಿಗೆ ಒ ಟಿ ಪಿ ನಂಬರ್ ಹೋಗುತ್ತೆ. ಈ ಒ ಟಿ ಪಿ ನಂಬರನ್ನು ಎಂಟ್ರಿ ಮಾಡ್ತೇನೆ. ಒ ಟಿ ಪಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಒ ಟಿ ಪಿ ಬಂತು. ಒ ಟಿ ಪಿ ಎಂಟ್ರಿ ಮಾಡ್ತಾಯಿದ್ದೀನಿ. ಈಗ ನಿಮ್ಮದು ಮೇಲು ಫೀಮೇಲ್ ಯಾವುದಿದೆ ಅದು ನಿಮ್ಮ ಸ್ಟೇಟು, ಸ್ಟೇಟನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಮದು ಯಾವ ಕೆಟಗರಿ ಇದೆಯಾ, ನಿಮ್ಮದು ಲ್ಯಾಂಗ್ವೇಜನ್ನು ಹಾಕಿ. ಕನ್ನಡ ಮೀಡಿಯಮ್, ಇಂಗ್ಲೀಷ್ ಯಾವುದಿದೆ, ಪಂಜಾಬಿ, ಮರಾಠಿ, ಯಾವ ಲ್ಯಾಂಗ್ವೇಜ್ ಇದೆಯೋ ಆ ಲ್ಯಾಂಗ್ವೇಜನ್ನು ನೀವು ಎಂಟ್ರಿ ಮಾಡ್ಕೊಳ್ಳಿ. ನಿಮ್ಮದು ಯಾವುದು ಲ್ಯಾಂಗ್ವೇಜ್ ಬರುತ್ತೋ ಆ ಲ್ಯಾಂಗ್ವೇಜನ್ನು ಹಾಕ್ಕೊಳ್ಳಿ. ಈಗ ಕ್ಲಾಸಸ್ ನೋಡಿ ಫ್ರೆಂಡ್ಸ್, I T I ಮಾಡಿದವರಿಗೂ ಸಹ ಇದೆ. Class first year, second, eighth, ninth, tenth ಎಲ್ಲರಿಗೂ ಒಂದರಿಂದ ಹತ್ತನೇ ತರಗತಿ plus first year, second year ಎಲ್ಲರದು ಸಹ ಅಪ್ಲಿಕೇಶನ್ಸನ್ನು ಹಾಕಬಹುದು ಫ್ರೆಂಡ್ಸ್. ಈಗ I D create ಆಯಿತು ನೋಡಿ ಫ್ರೆಂಡ್ಸ್. ಈ ಲಾಗಿನ್ ಆದ ಮೇಲೆ ಇಷ್ಟು ಅಪ್ಲಿಕೇಶನ್ಸ್ಗಳನ್ನು ನಾವು ಹಾಕ್ಬೋದು. ನೋಡಿ ಇಲ್ಲಿ ಎಜುಕೇಷನ್ ಲೋನ್ ಇದೆ ಫ್ರೆಂಡ್ಸ್. ಇಲ್ಲಿ ಹ್ಞೂ ಎಜುಕೇಷನ್ ಲೋನ್ಗಳು ಸಹ ಹಾಕ್ಬೋದು. ಇಲ್ಲಿ ಸ್ಕಾ ಸ್ಕಾಲರ್ಶಿಪ್ಪು ಡೀಟೇಲ್ಸ್ ನಿಮಗೆ ಇದರಲ್ಲಿ ನಿಮಗೆ ಏನು ಬೇಕೋ ನೋಡಿ, ಸ್ಕಾಲರ್ಶಿಪ್ ಸಹ ಇದೆ. ಎಜುಕೇಷನ್ ಸ್ಕಾಲರ್ಶಿಪ್ ತೊಗೊಳ್ಬೋದು, ಸ್ಕೂಲ್ ಲೆವೆಲು ಸ್ಕಾಲರ್ಶಿಪ್ ಇಲ್ಲ ಹಾಕ್ಬೋದು. ಹ್ಞೂ ಹಾಗಾಗಿ ನಾನೀಗ ಸ್ಕಾಲರ್ಶಿಪ್ ಎಜುಕೇಷನ್ ಲೆವೆಲ್ ಸ್ಕಾಲರ್ಶಿಪ್ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟು ತೊಗೊಂಡ್ಮೇಲೆ ಮತ್ತೆ ಸ್ಟೂಡೆಂಟ್ ಸ್ಟೂಡೆಂಟ್ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದು ಭಾಳ ಪ್ರೊಸೀಜರ್ ಜಾಸ್ತಿ ಇದೆ, ಹಾಗಾಗಿ ಒಂದು ಸ್ವಲ್ಪ ತಾಳ್ಮೆಯಿಂದ ವಿಡಿಯೋ ನೋಡಿ ಫ್ರೆಂಡ್ಸ್, ನಿಮಗೆ ಒಂದು ಅನುಕೂಲ ಆಗುತ್ತೆ. ಸ್ಕಾಲರ್ಶಿಪ್ ಬಂದರೆ ನಿಮ್ಮದು ಎಜುಕೇಷನ್ಗೆ ಈಗ ಇಂಜಿನಿಯರಿಂಗ್ಗೆ ಸುಮಾರು ಒಂದು ಒಂದು ಚಿಲ್ಲರೆ ಫೀಸ್ ಕಟ್ತಾ ಇದ್ದೀರಾ, Nursing B S C nursing ಜಾಸ್ತಿ ಇದೆ, ಆದಷ್ಟು ಮಟ್ಟಿಗೆ ನೀವು ಎಂಟ್ರಿ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಕೊಟೆಕ್ ಮಹೀಂದ್ರದಿಂದ ಸ್ಕಾಲರ್ಶಿಪ್ ಓಪನ್ ಆಗಿದೆ, ಸಂತೂರಿಂದ ಓಪನ್ ಆಗಿದೆ. ನಾನು ನಿಮಗೆ ತೋರಿಸ್ತಾ ಇರೋದು ಈಗ ಟಾಟಾಯಿಂದ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಟಾಟಾ ಗ್ರೂಪಿಂದ ಬಿಟ್ಟಿರ್ತಕ್ಕಂಥ ಸ್ಕಾಲರ್ಶಿಪ್ಪನ್ನು ತೋರಿಸ್ತೀನಿ ನೋಡಿ. I C I C ಬ್ಯಾಂಕಿಂದ ಸಹ ಸ್ಕಾಲರ್ಶಿಪ್ ಓಪನ್ ಆಗಿದೆ. ಹ್ಞೂ ನೋಡಿ, ಇವಷ್ಟು ಈ ಗ್ರೂಪಿಂದ ಒಂದೊಂದು ಸಂಸ್ಥೆಯವರು ಸಹ ಒಂದು ರೀತಿ ಕಾಲ್ ಮಾಡಿದ್ದಾರೆ. ನಾನು ಟಾಟಾ ಗ್ರೂಪಿಂದ ಮಾಡಿರ್ತಕ್ಕಂಥ ಸ್ಕಾಲರ್ಶಿಪ್ಪನ್ನು ಹುಡುಕ್ತಾ ಇದ್ದೀನಿ, ಎಲ್ಲಿದೆ ಇಷ್ಟರಲ್ಲಿ ಅಂತ. S B I scholarship open ಆಗಿದೆ. ಇದರಲ್ಲೇ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಎಸ್ ಬಿ ಐ ಸ್ಕಾಲರ್ಶಿಪ್ ಇದೆ, post matric scholarship and S C S T students ಅದು ಕಾಲ್ ಮಾಡಿದ್ದಾರೆ. ನೋಡಿ, ಎಸ್ ಬಿ ಐ ಮಾಡಿದ್ದಾರೆ, ಕೊಟ್ಯಾಕ್ ಮಾಡಿದ್ದಾರೆ, I C I C bank ಮಾಡಿದ್ದಾರೆ. ಹ್ಞೂ ಎಲ್ಲಿದೆ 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 ಹಾಂ ನೋಡಿರಿ, ಟಾಟಾ ಕ್ಯಾಪಿಟಲ್. ನಾನು ಇದ್ರ ಬಗ್ಗೆ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದು ನಿಮಗೆ ಬೇಕು ಅಂದರೆ ನಾನು ಅವಾಗ ಅದನ್ನು ಸಹ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಮಾಡಿದ ಮೇಲೆ ಇಲ್ಲ ಹೈಯರ್ ಎಜುಕೇಷನ್ ಅಂತ ಬರುತ್ತೆ, ಸ್ಟಾರ್ಟ್ ಅಪ್ಲಿಕೇಶನ್ಸನ್ನು ಕೊಡಿ. ಹಾಂ, ಈ ಥರ ಬಂದಾಗ ಫ್ರೆಂಡ್ಸ್ ಈಗ ನಿಮ್ಮದು ಆಧಾರ್ ಅಥೆಂಟಿಕೇಶನನ್ನು ಕೇಳುತ್ತೆ. ಈಗ ಆಧಾರ್ ಅಥೆಂಟಿಕೇಶನನ್ನು ಹಾಕಬೇಕು, ಆಧಾರ್ ವೆರಿಫಿಕೇಷನ್ಸ್ ಅಂತ ಹಾಕಬೇಕು. ಈ ಆಧಾರ್ ಕಾರ್ಡು ಯಾವ ಅಕೌಂಟಿಗೆ ಲಿಂಕ್ ಆಗಿರುತ್ತೋ ಅದರ ಬೇಸಿಸ್ ಮೇಲೆ ಅಮೌಂಟ್ ಬರುತ್ತೆ ಫ್ರೆಂಡ್ಸ್. ಈಗ ಆಧಾರ್ ನಂಬರನ್ನು ಎಂಟ್ರಿ ಮಾಡ್ತೀನಿ ನೋಡಿ ನಾನು. ಫ್ರೆಂಡ್ಸ್, ಇದು ನಾನು ಪೂರ್ತಿಯಾಗಿ ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಮಿನಿಮಮ್ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ, ಅಷ್ಟು ತನಕ ಇರಲ್ಲ ಸಾಕು. ನಾನು I D create ಮಾಡೋದು ಪ್ಲಸ್ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡೋದನ್ನು ಸಿಂಪಲ್ಲಾಗಿ ಹೇಳ್ತೀನಿ. ಮುಂದಿನ ಭಾಗದನ್ನು ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದೇ ಅದೇ ರೀತಿ ಪೂರ್ತಿ ಎಲ್ಲರ ಮಾಡಿ ಅಂತ ನಿಮಗೆ ನೀವು ರಿಕ್ವೆಸ್ಟ್ ಹಾಕಿದರೆ ನಾನು ಇನ್ನು ಮಿಕ್ಕಿದ ಭಾಗವನ್ನು ಮಾಡಿಕೊಡ್ತೀನಿ. ಇಷ್ಟು ನಿಮಗೆ ಲಿಂಕ್ ನಿಮಗೆ ಆನ್ಲೈನ್ ಆನ್ಲೈನೆಲ್ಲ ತೋರಿಸಿದ್ದೀನಿ, ಅರ್ಜಿ ಹಾಕೋದು ತೋರಿಸಿದ್ದೀನಿ, I D create ಮಾಡೋದು ತೋರಿಸಿದ್ದೀನಿ, ಹ್ಞೂ I D create ಮಾಡೋದು ತೋರಿಸಿದ್ದೀನಿ, ಮತ್ತು ಅಪ್ಲಿಕೇಶನ್ಸ್ ಹಾಕೋದನ್ನು ಸಹ ಲಿಂಕು ಸಹ ನಿಮಗೆ ವ್ಯೂ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದನ್ನು ನೋಡ್ಕೊಂಡು ನೀವು I D ಕ್ರಿಯೇಟನ್ನು ಮಾಡ್ಕೊಳ್ಬೋದು. ಡಿಜಿಲಾಕರ್ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಈಗ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಕ್ರಿಯೇಟ್ ಮಾಡಿದ ಮೇಲೆ ಇದು ನಿಮ್ಮ ಎಜುಕೇಷನ್ ಡೀಟೇಲ್ಸ್ ಅಷ್ಟು ಮಾರ್ಕ್ಸ್ ಕಾರ್ಡು ಸ್ಕ್ಯಾನ್ ಮಾಡಬೇಕಾಗುತ್ತೆ ಇದು ನೆಕ್ಸ್ಟ್ ಸ್ಟೆಪ್ಪಲ್ಲಿ. ಹಾಗಾಗಿ ನಾನು ಅಲ್ಲಿ ತನಕ ಸ್ಕ್ಯಾನಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಮಾಡಲ್ ವಿಡಿಯೋ ಆಗಿರೋದ್ರಿಂದ. ನೆಕ್ಸ್ಟ್ ಇಲ್ಲಿ ತನಕ ಮಾಡ್ಕೊಂಡು ನೀವು ಜಸ್ಟ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಷ್ಟೇ ಫ್ರೆಂಡ್ಸ್. ಅದು ಸ್ಕ್ಯಾನಿಂಗೆಲ್ಲ ಟೈಮ್ ಹಿಡಿಯುತ್ತೆ, ಹಾಗಾಗಿ ನಾನು ಇಲ್ಲಿ ತನಕ ತೋರಿಸ್ತಾ ಇದ್ದೀನಿ. ಹಾಂ, ಈಗ ನಾವು ಡಿಜಿಲಾಕರ್ ಪಿನ್ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಟ್ ಮಾಡಿದ ಮೇಲೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಆದಷ್ಟು ಮಟ್ಟಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇಷ್ಟಾದ ಮೇಲೆ ಇಲ್ಲಿ ಓಪನ್ ಆಯಿತು ನಿಮ್ಮ ಸ್ಕಾಲರ್ಶಿಪ್ ಅಪ್ಲೈ ಮಾಡೋದು. ಇದೆಲ್ಲ ನೇಮೆಲ್ಲ ಫುಲ್ ಆಗಿರುತ್ತೆ. ಆಧಾರ್ ಕಾರ್ಡ್ ವೆರಿಫೈ ಆಯಿತು ನಮ್ಮದು ಕಸ್ಟಮರ್ಸ್ದು. ಇದೆಲ್ಲ ಓದ ಇಷ್ಟೆಲ್ಲ ಈ ಥರ ಡೀಟೇಲ್ಸ್ ತೋರಿಸುತ್ತೆ. ತೋರಿಸಿದ ಮೇಲೆ ನೀವು ಪ್ರೊಸೀಡು ಅಂತ ಕೊಟ್ಟ ಮೇಲೆ ಓಕೆ, ಸಕ್ಸಸ್ಫುಲ್ ಆಯಿತು. ಇಲ್ಲಿ ಏನನ್ನು ಕೇಳುತ್ತೆ ಅದನ್ನು ಫಿಲ್ ಮಾಡ್ಕೊಂಡು ಹೋಗಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ಬಂದಿರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದಷ್ಟು ಇದು ಮಾಡ್ಬೇಕು: education details, family details, documents, reference, bank details. ಇವು ಈ ನಾಲ್ಕನ್ನು ಫಿಲ್ ಮಾಡ್ಕೊಳ್ಳಿ ಸಾಕು. ಓಕೆ ಫ್ರೆಂಡ್ಸ್, ಇಷ್ಟು ಲೆಂತಿ ಆಗುತ್ತೆ ಇದಷ್ಟು ನಾನು ತೋರಿಸೋದ್ರಿಂದ ಇಲ್ಲಿ ತನಕ ತೋರಿಸಿದ್ದೀನಿ. ಇಷ್ಟು ಮಿಕ್ಕಿದ್ದೆ ನೀವು ಟೆಂತು ಪಿ ಯು ಸಿದೆಲ್ಲ ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ಡಾಕ್ಯುಮೆಂಟ್ಸ್ ಅಷ್ಟು ಆ್ಯಡ್ ಮಾಡಬೇಕು. Okay friends, thank you, thank you all.